ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತು ನೋಡೋದೊಳಗೆ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ಮಾಹಿತಿ ಯಾವುದಕ್ಕೆ ಸಂಬಂಧಪಟ್ಟಿತ್ತಪ್ಪ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದೊಳಗೆ ಹೊಸದಾಗಿ ಡ್ರೈವಿಂಗ್ ಲೈಸೆನ್ಸ್ ಅರ್ಜಿಯನ್ನು ಸಲ್ಲಿಸೋದಾಗಿರ್ಬೋದು, ಅದರ ಜೊತೆಗೆ ಹೊಸ ವಾಹನಗಳನ್ನು ಖರೀದಿ ಮಾಡಿರ್ತೀರಿ, ಆ ವಾಹನಗಳನ್ನು ನೋಂದಣಿ ಮಾಡಿ RC ಕಾರ್ಡನ್ನು ಪಡೆಯಲು RTOಕ್ಕೆ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಹಾಗಾದರೆ ಅರ್ಜಿ ಸಲ್ಲಿಸಲು ಅಲ್ಲಿ ಕೆಲವು ಫಾರ್ಮ್ಗಳು ಬರ್ತಾವೆ. ಫಾರ್ಮ್ ನಂಬರ್ 4 ಆಗಿರ್ಬೋದು, 9 ಆಗಿರ್ಬೋದು, 29 ಆಗಿರ್ಬೋದು, 39 ಆಗಿರ್ಬೋದು. ಈ ಫಾರ್ಮ್ಗಳ ಜೊತೆಗೆ ಅರ್ಜಿಯನ್ನು ಬರೆದು ಕೊಟ್ಟು ಸಂಬಂಧಪಟ್ಟಂಥ ದಾಖಲೆಗಳನ್ನು ನೀಡಬೇಕಾಗ್ತದೆ. ಇವುಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊತ ಹೋಗೋಣ ಸ್ನೇಹಿತರೆ. ಯಾವ ರೀತಿಯಪ್ಪ ಅಂದ್ರೆ, ಮೊದಲನೇದಾಗಿ ಇಲ್ಲಿ ನಾವು ನಮ್ಮ ವಾಹನದ ಶಾಶ್ವತ ನೋಂದಣಿಗಾಗಿ ಯಾವ ರೀತಿಯಾಗಿ ಫಾರ್ಮ್ಗಳನ್ನು ಪಡೆದು ಅರ್ಜಿಯನ್ನು ಸಲ್ಲಿಸ್ಬೇಕಂತ ತಿಳ್ಕೊತ ಹೋಗೋಣ. ನಮ್ಮ ವಾಹನದ ಶಾಶ್ವತ ನೋಂದಣಿಗಾಗಿ ಅರ್ಜಿ ನಂಬರ್ ಫಾರ್ಮ್ 20 ಅಂತ ಬರುತ್ತೆ. ಆ ಫಾರ್ಮನ್ನು RTOದೊಳಗೆ ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಹಾಗಾದರೆ ಇದನ್ನು ನಮ್ಮ ವಾಹನವನ್ನು ಖರೀದಿ ಮಾಡಿದ 7 ದಿನದೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈ ಅರ್ಜಿಯನ್ನು ಸಲ್ಲಿಸಲು ಯಾವ ವಿಧದ ಡಾಕ್ಯುಮೆಂಟ್ಸ್ ಬೇಕಾಗ್ತಾವಪ್ಪ ಅಂದ್ರೆ, ಸಂಬಂಧಪಟ್ಟಂಥ ಅರ್ಜಿದಾರನ ವಿಳಾಸದ ಪುರಾವೆ ಬೇಕಾಗ್ತದೆ. ವಿಳಾಸದ ಪುರಾವೆ ಅಂದ್ರೆ ಆತನಿಗೆ ಸಂಬಂಧಪಟ್ಟಂಥ ಅವನ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಅವನ ಮನೆಯ ವಿದ್ಯುತ್ ಬಿಲ್ ಆಗಿರ್ಬೋದು, ಅಥವಾ ಪಡಿತರ ಚೀಟಿ ಆಗಿರ್ಬೋದು ಸ್ನೇಹಿತರೆ, ಯಾವುದಾದ್ರೂ ಒಂದು ಬೇಕಾಗ್ತದೆ ಇಲ್ಲಿ. ನೆಕ್ಸ್ಟು ಸಂಬಂಧಪಟ್ಟಂಥ ವಾಹನದ ಮಾಲಿನ್ಯ ನಿಯಂತ್ರಣದಲ್ಲಿದೆ ಅನ್ನೋ ಒಂದು ಪ್ರಮಾಣ ಪತ್ರ ಬೇಕಾಗ್ತದೆ. ಅಂದರೆ ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ಬೇಕಾಗ್ತದೆ ನೋಡಿ ಸ್ನೇಹಿತರೆ ಇಲ್ಲಿ. ನೆಕ್ಸ್ಟ್ ಇದರ ಜೊತೆಗೆ ಕಸ್ಟಮ್ಸ್ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಅಂದರೆ ಯಾವುದಕ್ಕಪ್ಪ ಅಂದ್ರೆ, ಆ ಗಾಡಿ ಏನಾದರೂ ಆಮದು ಮತ್ತು ರಫ್ತು ಮಾಡುವ ಗಾಡಿ ಆಗಿತ್ತಂದ್ರೆ ಅದ್ರ ಸಂಬಂಧದಕ್ಕೆ ಕಸ್ಟಮ್ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದೆ. ಇವುಗಳನ್ನ ಪಡೆದು ಫಾರ್ಮ್ ನಂಬರ್ 20 ಅಂತ ಬರ್ತದೆ RTOದೊಳಗೆ. ಆ ಫಾರ್ಮ್ ನಂಬರ್ 20 ಯಾವುದಕ್ಕೆ ಸಂಬಂಧಪಟ್ಟಿದ್ದು? ತಮ್ಮ ವಾಹನವನ್ನು ಮಾರಾಟ ಪ್ರಮಾಣ ಪತ್ರ ನೋಡಿ ಸ್ನೇಹಿತರೆ. ಯಾವುದು? ಫಾರ್ಮ್ ನಂಬರ್ 21 ಮಾರಾಟ ಮಾಡುವ ಪ್ರಮಾಣ ಪತ್ರ ಅಂತ ಅದು ದಾಖಲಾಗಿರುತ್ತೆ. ಆ ಫಾರ್ಮನ್ನು ತೆಗೆದುಕೊಂಡು ಅದರಲ್ಲಿ ಅದನ್ನು ಫಾರ್ಮ್ ತುಂಬಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನೊಂದು ಫಾರ್ಮ್ ನಂಬರ್ 22 ಅಂತ ಕೂಡ ಬರ್ತದೆ. ಇದು ಯಾವುದಕ್ಕೆ ಸಂಬಂಧಪಟ್ಟದ್ದು? ವಾಹನ ತಯಾರಕರಿಂದ ರಸ್ತೆ ಯೋಗ್ಯತಾ ಪ್ರಮಾಣ ಪತ್ರ ನೋಡಿ ಸ್ನೇಹಿತರೆ. ಇದು ಯಾವುದು? ಫಾರ್ಮ್ ನಂಬರ್ 22. ಇದನ್ನು ಕೂಡ ಪಡೆದು ಇದನ್ನು ಫುಲ್ಫಿಲ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟು STA ವಿನ್ಯಾಸ ಅನುಮೋದನೆ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಇದು ಕೂಡ RTOದೊಳಗೆ ಸಿಗ್ತದೆ. ನೆಕ್ಸ್ಟ್ ಅಧಿಕಾರಿಗಳಿಂದ ವಾಹನದ ಮಾರಾಟ ಪ್ರಮಾಣ ಪತ್ರ ಬೇಕಾಗ್ತದೆ ನೋಡಿ ಸ್ನೇಹಿತರೆ. ಈ ವಾಹನದ ಮಾರಾಟ ಪ್ರಮಾಣ ಪತ್ರವನ್ನು ನಾವು RTOದೊಳಗೆ ಪಡಿಬೇಕಾಗಿತ್ತು. ಫಾರ್ಮ್ ನಂಬರ್ 20 ಅಂತ ಬರುತ್ತೆ ಅಲ್ಲಿ. ಆ ಫಾರ್ಮ್ ನಂಬರ್ 20ಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಿ ಆ ಪ್ರಮಾಣ ಪತ್ರವನ್ನು ಪಡ್ಕೋಬೇಕಾಗ್ತದೆ. ಇದರ ಜೊತೆಗೆ ವಾಹನ ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ ನೋಡಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತ ಅನ್ವಯವಾಗುವ ಶುಲ್ಕ ಇರುತ್ತೆ. ಆ ಶುಲ್ಕವನ್ನು ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈ ಮೇಲಿನ ಎಲ್ಲ ಫಾರ್ಮ್ಗಳನ್ನು ಫುಲ್ಫಿಲ್ ಮಾಡಿ ಡಾಕ್ಯುಮೆಂಟ್ ಕೊಟ್ಟು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ.
ಇಲ್ಲಿದೆ ನೋಡಿ ಸ್ನೇಹಿತರೆ, ಫಾರ್ಮ್ ನಂಬರ್ 21. ಈ ರೀತಿ ಫಾರ್ಮ್ ಇರ್ತಾವೆ ಅವು. ಈ ಫಾರ್ಮ್ ನಂಬರ್ 21 ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಗಾಡಿಯನ್ನು ಸೇಲ್ ಮಾಡಲು ಈ ಸರ್ಟಿಫಿಕೇಟ್ ಬೇಕಾಗ್ತದೆ, ಇದನ್ನು ಫುಲ್ಫಿಲ್ ಮಾಡಬೇಕಾಗ್ತದೆ. ನೆಕ್ಸ್ಟು ಫಾರ್ಮ್ ನಂಬರ್ 22 ಯಾವುದಕ್ಕೆ ಸಂಬಂಧಪಟ್ಟಿದ್ದು? ರೋಡ್ ವರ್ತ್ನೆಸ್ ಸರ್ಟಿಫಿಕೇಟ್ ನೋಡಿ ಸ್ನೇಹಿತರೆ. ಅಂದರೆ ಗಾಡಿ ಯೋಗ್ಯತಾ ಪ್ರಮಾಣ ಪತ್ರವನ್ನು ಅರ್ಜಿ ಸಲ್ಲಿಸೋದು ಯಾವುದು? ಫಾರ್ಮ್ ನಂಬರ್ 22. ಈ ಪ್ರಮಾಣ ಪತ್ರಗಳನ್ನು ಪಡೆದುಕೊಳ್ಬೇಕಾಗ್ತದೆ. ಇವೇ ರೀತಿ ಇರ್ತವೆ ಪ್ರಮಾಣ ಪತ್ರವು. ನೆಕ್ಸ್ಟು ಎರಡನೇದು, ನಮ್ಮ ವಾಹನದ ತಾತ್ಕಾಲಿಕ ವಾಹನ ನೋಂದಣಿಗೆ ಅಗತ್ಯ ಇರುವ ದಾಖಲೆಗಳು ಯಾವ ರೀತಿ ಅಂತ ತಿಳ್ಕೊತ ಹೋಗೋಣ. ತಾತ್ಕಾಲಿಕ ನೋಂದಣಿ ಮಾಡಿಸಲು ಮೊದಲನೇದಾಗಿ ಇಲ್ಲಿ ನಮ್ಮ ವಿಳಾಸದ ಪುರಾವೆ ಬೇಕಾಗ್ತದ. ಅಂದ್ರೆ ಸಂಬಂಧಪಟ್ಟಂಥ ಅರ್ಜಿದಾರನ ವಿಳಾಸದ ಪುರಾವೆ ಬೇಕಾಗ್ತದೆ. ಇದರಲ್ಲಿ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ವಿದ್ಯುತ್ ಬಿಲ್ ಯಾವುದಾದ್ರೂ ಒಂದು ಬೇಕಾಗ್ತದೆ. ನೆಕ್ಸ್ಟು ಮಾಲಿನ್ಯ ನಿಯಂತ್ರಣದಲ್ಲಿ ಅನ್ನುವ ಒಂದು ಪ್ರಮಾಣ ಪತ್ರ ಬೇಕಾಗ್ತದೆ. ಅಂದ್ರೆ ಸಂಬಂಧಪಟ್ಟಂಥ ವಾಹನದ ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ಇದಕ್ಕೂ ಕೂಡ ಕಸ್ಟಮ್ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದೆ. ಅದೊಂದು ವೇಳೆ ಆಮದು ಮತ್ತು ರಫ್ತು ಮಾಡುವ ವಾಹನವಾಗಿದ್ದರೆ ಕಸ್ಟಮ್ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು KMVR ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಈ KMVR ಪಡೆಯಬೇಕಾಗಿತ್ತಂದ್ರೆ ಫಾರ್ಮ್ ನಂಬರ್ 18 ಅಂತ ಬರ್ತಾ RTOದೊಳಗೆ, ಅದನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಫಾರ್ಮ್ ನಂಬರ್ 18 ಸ್ನೇಹಿತರೆ. ಇವುಗಳ ಜೊತೆಗೆ ಫಾರ್ಮ್ ನಂಬರ್ 21 ಬೇಕಾಗ್ತದೆ, ಫಾರ್ಮ್ ನಂಬರ್ 22 ಬೇಕಾಗ್ತದೆ. ಇವೆರಡೂ ಪ್ರಮಾಣ ಪತ್ರವನ್ನು ಪಡೆದು ಫುಲ್ಫಿಲ್ ಮಾಡಿ ಅರ್ಜಿಯನ್ನು ಹಾಕ್ಬೇಕಾಗ್ತದೆ. ಮೇಲ್ಗಡೆ ನೋಡಿದ್ದೇವೆ ಆ ಫಾರ್ಮ್ಗಳನ್ನು. ನೆಕ್ಸ್ಟು STA ವಿನ್ಯಾಸ ಅನುಮೋದನೆ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಅಧಿಕಾರಿಗಳಿಂದ ವಾಹನದ ಮಾರಾಟ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಈ ವಾಹನದ ಮಾರಾಟ ಪ್ರಮಾಣ ಪತ್ರ ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಫಾರ್ಮ್ ನಂಬರ್ 21 ಅಂತ ಬರುತ್ತಾ, ಅದನ್ನು ಪಡೆದು ಇದನ್ನು ಫುಲ್ಫಿಲ್ ಮಾಡಿ ಈ ಫಾರ್ಮ್ ನಂಬರ್ 21 ಅರ್ಜಿಯನ್ನು ಸಲ್ಲಿಸಿ ವಾಹನದ ಮಾರಾಟ ಪ್ರಮಾಣ ಪತ್ರವನ್ನು ಅಧಿಕಾರಿಗಳಿಂದ ಪಡಿಬೋದಾಗ್ತದೆ ನಾವು. ಯಾವುದು? Sales certificate. Next ವಾಹನ ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಇಲ್ಲಿ ಕೂಡ ಇನ್ಶೂರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲೇ ನಿಮ್ಮ ವಾಹನವನ್ನು ತಾತ್ಕಾಲಿಕವಾಗಿ ನೋಂದಣಿ ಮಾಡಲು ಇಂತಿಷ್ಟು ಶುಲ್ಕ ಇರುತ್ತೆ. ಆ ಶುಲ್ಕವನ್ನು ಕೂಡ ನೀವು ಪಾವತಿ ಮಾಡಬೇಕಾಗುತ್ತೆ ಅರ್ಜಿಯನ್ನು ಸಲ್ಲಿಸೋದ್ರ ಜೊತೆಗೆ. ನೆಕ್ಸ್ಟು ವಾಹನದ ಮಾಲೀಕತ್ವದ ವರ್ಗಾವಣೆಗೆ ಸಂಬಂಧಪಟ್ಟಂಥ ಅರ್ಜಿಗಳನ್ನು ಯಾವ ರೀತಿಯಾಗಿ ಫಾರ್ಮನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಅಂತ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ಅಲ್ಲಿ ನೀವು ನಿಮ್ಮ ವಾಹನವನ್ನು ಮಾರಾಟ ಮಾಡಿ ವಾಹನವನ್ನು ಕಾನೂನುಬದ್ಧವಾಗಿ ಬೇರೆ ವ್ಯಕ್ತಿಗೆ ವರ್ಗಾಯಿಸಲು ಬಯಸಿದರೆ ಅಥವಾ ಇಚ್ಛೆ ಪಟ್ಟರೆ ನೀವು RTOದೊಳಗೆ ಫಾರ್ಮ್ ನಂಬರ್ 21 ಮತ್ತು 30ನ್ನು ಪಡಿಬೇಕಾಗ್ತದೆ. ಈ ಎರಡು ಫಾರ್ಮನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಯಾವ್ದ್ಯಾವುದು? ಫಾರ್ಮ್ ನಂಬರ್ 29 ಆಗಿರ್ಬೋದು, ಇನ್ನೊಂದು ಫಾರ್ಮ್ ನಂಬರ್ 30 ಅಂತ ಬರುತ್ತೆ. ಇದರ ಜೊತೆಗೆ ನಿಮ್ಮ ವಾಹನವು ಪಿತ್ರಾರ್ಜಿತವಾಗಿ ವರ್ಗಾಯಿಸಬೇಕಾಗಿದ್ದರೆ, ಅಂದರೆ ನಿಮ್ಮ ಅಪ್ಪಾಜಿದು ಇರ್ತೈತಿ, ಅದನ್ನು ನಿಮ್ಮ ಮಗಗೆ ವರ್ಗಾಯಿಸಬೇಕಾಗಿದ್ದರೆ RTOದೊಳಗೆ ಫಾರ್ಮ್ ನಂಬರ್ 31 ಅಂತ ಬರ್ತದೆ. ಆ ಫಾರ್ಮ್ ನಂಬರ್ ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ನಿಮ್ಮ ವಾಹನವನ್ನು ಸಾರ್ವಜನಿಕವಾಗಿ ಹರಾಜಿನ ಮೂಲಕ ವರ್ಗಾಯಿಸಲು ಬಯಸಿದರೆ ಫಾರ್ಮ್ ನಂಬರ್ 32 ಪಡೆದ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ.
ಈ ಎಲ್ಲ ಫಾರ್ಮ್ಗಳು ಕೆಳಗಿದಾವೆ, ನೋಡ್ಕೊತ ಹೋಗೋಣ. ಇಲ್ಲಿ ಮೊದಲೇದೇ ನೋಡಿ ಸ್ನೇಹಿತರೆ, ಫಾರ್ಮ್ ನಂಬರ್ 31 ಇದೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು? Application for transfer of ownership ಸಂಬಂಧಪಟ್ಟಂಥ ಅರ್ಜಿಗಳನ್ನು ಸಲ್ಲಿಸಲು ಯಾವ ರೀತಿಯಾಗಿ ಡಾಕ್ಯುಮೆಂಟ್ಸ್ ಬೇಕಾಗ್ತದಪ್ಪ ಅಂದ್ರೆ, ಮೊದಲನೇದಾಗಿ ಇಲ್ಲಿಗೆ ಸಂಬಂಧಪಟ್ಟಂಥ ವಾಹನದ ಮೂಲ ಚೆಸಿ ಸಂಖ್ಯೆ ಬೇಕಾಗ್ತದೆ, ಅದರೊಂದು ಪ್ರತಿ ಬೇಕಾಗ್ತದೆ. ಸಂಬಂಧಪಟ್ಟಂಥ ವಾಹನದ RC card ಬೇಕಾಗ್ತದೆ, RC ಅಂದರೆ ನೋಂದಣಿ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ವಾಹನ ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ, ಇನ್ಶೂರೆನ್ಸ್ ಸರ್ಟಿಫಿಕೇಟ್ ಬೇಕಾಗ್ತದೆ. ನೆಕ್ಸ್ಟು ಮಾಲಿನ್ಯ ನಿಯಂತ್ರಣದಲ್ಲಿ ಅನ್ನುವ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ, ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ನೋಡಿ ಸ್ನೇಹಿತರೆ ಇದು. ನೆಕ್ಸ್ಟು ಸಂಬಂಧಪಟ್ಟಂಥ ವ್ಯಕ್ತಿಯ ಗುರುತಿನ ಪುರಾವೆ ಬೇಕಾಗ್ತದೆ, ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಯಾವುದಾದ್ರೂ ಬೇಕಾಗ್ತದೆ. ವಿಳಾಸದ ಪುರಾವೆ ಬೇಕಾಗ್ತದೆ, ಇದಕ್ಕೂ ಕೂಡ ಆಧಾರ್ ಕಾರ್ಡು, ವೋಟರ್ ID ಯಾವುದಾದ್ರೂ ನಡೀತದೆ. ನೆಕ್ಸ್ಟು ಈ ಅರ್ಜಿನ ಸಲ್ಲಿಸಲು ಸಂಬಂಧಪಟ್ಟಂಥ ಇಂತಿಷ್ಟು ಶುಲ್ಕವಿರುತ್ತೆ, ಆ ಶುಲ್ಕವನ್ನು ಕೂಡ ಸಲ್ಲಿಸಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ನೆಕ್ಸ್ಟು ವಾಹನದ ಹೈಪೋಥಿಕೇಶನ್ ರೆಕಾರ್ಡಿಂಗ್ ಅಥವಾ ರದ್ದತಿ. ಹೈಪೋಥಿಕೇಶನ್ ಅಂದರೆ ಏನು? ನೀವು ನಿಮ್ಮ ವಾಹನವನ್ನು ಇನ್ನೊಬ್ಬರಿಗೆ ಅಡಮಾನವಿಡೋದಕ್ಕೆ ಹೈಪೋಥಿಕೇಶನ್ ಅಂತಾರೆ. ಹಾಗಾದರೆ ಈ ವಾಹನವನ್ನು ಅಡಮಾನವಿಡೋಕ್ಕಾಗಿ ನೀವು RTOದೊಳಗೆ ಒಂದು ಫಾರ್ಮ್ ಬರುತ್ತೆ, ಯಾವ್ದು ರೀ? 34 ಫಾರ್ಮ್ ನಂಬರು. ಈ ಫಾರ್ಮನ್ನು ಪಡೆದು ಅರ್ಜಿಯನ್ನು ಸಲ್ಲಿಸ್ಬೇಕಾಗತ್ತೆ. ನೋಡಿ ಸ್ನೇಹಿತರೆ, ನೀವು ಒಂದಿಷ್ಟು ಹಣಕಾಸು ಏಜೆನ್ಸಿಗಳಿಗೆ ಯಾವುದಾದ್ರೂ ನಿಮ್ಮ ತೊಂದರೆ ಸಂಬಂಧ ನಿಮ್ಮ ಬೈಕನ್ನು ಅಡಮಾನವಿಟ್ಟು ಇದು ಮಾಡ್ತೀರಿ ನೋಡ, ಹಣವನ್ನು ಇಸ್ಕೊಂತೀರಿ ನೋಡಿ, ಅಲ್ಲಿ ಅವರು ಏನಂತಾರೆ, TO ಫಾರ್ಮ್ಯಾಗ ಸಹಿ ಮಾಡಂತಾರಲ್ಲ ಸ್ನೇಹಿತರೆ, ಇದೇ ನೋಡಿ ಸ್ನೇಹಿತರೆ, ಅದು ಯಾವುದು? ಫಾರ್ಮ್ ನಂಬರ್ 34 TO form ನೋಡಿ ಸ್ನೇಹಿತರೆ, ಇದಕ್ಕೆ ಸಹಿ ಮಾಡಿಸ್ಕೊಂತಾರೆ ಅವರು ಹಣವನ್ನು ನೀಡಬೇಕಾದ್ರೆ. ಈ ಫಾರ್ಮನ್ನು ತುಂಬಿ ಫುಲ್ಫಿಲ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟು ನೀವು ಅಡಮಾನ ಇಟ್ಟಿರ್ತೀವಿ ನೋಡ್ರಿ ಸ್ನೇಹಿತರೆ, ಅದನ್ನು ರದ್ದುಪಡಿಸಲು ಇನ್ನೊಂದು ಫಾರ್ಮ್ ಬರುತ್ತೆ RTOದೊಳಗೆ, ಫಾರ್ಮ್ ನಂಬರ್ 35 ಪಡೆದು ಅರ್ಜಿಯನ್ನು ಸಲ್ಲಿಸ್ಬೇಕಾಗತ್ತೆ. ಹಾಗಾದರೆ ಈ ರೀತಿ ಮಾಡಲು ಯಾವ ರೀತಿಯಾಗಿ ದಾಖಲೆ ಬೇಕಾಗ್ತಪ್ಪ ಅಂದ್ರೆ, ನಿಮ್ಮ ವಾಹನದ ಚೆಸ್ಸಿ ಸಂಖ್ಯೆ ಒಂದು ಪ್ರತಿ ಬೇಕಾಗ್ತದ. ನೆಕ್ಸ್ಟು ವಾಹನದ ನೋಂದಣಿ ಪ್ರಮಾಣ ಪತ್ರ ಬೇಕಾಗ್ತದ, ಯಾವುದು? RC card ಬೇಕಾಗ್ತದ. ವಾಹನದ ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದ, ಏನು ಇನ್ಶೂರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದ. ನೆಕ್ಸ್ಟು ಮಾಲಿನ್ಯ ನಿಯಂತ್ರಣದಲ್ಲಿದೆ ಅನ್ನುವ ಪ್ರಮಾಣ ಪತ್ರ ಕೂಡ ಬೇಕಾಗ್ತದ, ಯಾವುದು? ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ಬೇಕಾಗ್ತದ. ನೆಕ್ಸ್ಟು ಈ ಅರ್ಜಿಯನ್ನು ಸಲ್ಲಿಸಲು ಸಂಬಂಧಪಟ್ಟಂಥ ಇಂತಿಷ್ಟು ಶುಲ್ಕ ನಿಗದಿ ಮಾಡಿರ್ತಾರೆ, ಆ ಶುಲ್ಕವನ್ನು ನೀವು ಕಟ್ಟಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿದ್ದಾವು ಫಾರ್ಮ್ ನಂಬರ್ 34 ಏನು ಅಡಮಾನ ಇಡುವ ಪ್ರಮಾಣ ಪತ್ರ ಇದು. ನೆಕ್ಸ್ಟು ಫಾರ್ಮ್ ನಂಬರ್ 35 ಯಾವುದು? ಅಡಮಾನ ಇಟ್ಟಿರ್ತೀರಲ್ಲ, ಅದನ್ನು ಪುನಃ ಪಡೆದುಕೊಳ್ಳಲು ಅಥವಾ ರದ್ದತಿ ಮಾಡಲು ಫಾರ್ಮ್ ನಂಬರ್ 35 ಫುಲ್ಫಿಲ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈ ರೀತಿ ಇರ್ತಾವೆ ನೋಡಿ ಸ್ನೇಹಿತರೆ ಫಾರ್ಮ್ ನಂಬರು. RTOದೊಳಗೆ ಈ ರೀತಿಯಾಗಿ ಫಾರ್ಮನ್ನು ಪಡೆದು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ನೋಂದಣಿ ಪ್ರಮಾಣ ಪತ್ರದಲ್ಲಿ ವಿಳಾಸ ಬದಲಾವಣೆ ಅಂದರೆ ನಿಮ್ಮ RC card ಒಳಗೆ ಏನಾದರೂ ತಪ್ಪಾಗಿ ವಿಳಾಸ ಬಂದಿದ್ದರೆ ಅದನ್ನು ಬದಲಾವಣೆ ಮಾಡಲು ಯಾವ ರೀತಿ ಮಾಡಬೇಕಂತ ಇಲ್ಲಿ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ವಾಹನದ ಮಾಲೀಕನ ನಿವಾಸದ ವಿಳಾಸದೊಳಗೆ ಬದಲಾವಣೆಯಾಗಿದ್ದರೆ ಅದನ್ನು RC ಪುಸ್ತಕದಲ್ಲಿ ಸರಿಯಾಗಿ ದಾಖಲಿಸಲು ಹಾಗೆ ಮಾಡಲು ಒಂದು ಫಾರ್ಮ್ ಬರುತ್ತೆ RTOದೊಳಗೆ, ಯಾವುದದು ಫಾರ್ಮ್ ನಂಬರ್ 33 ಅಂತ ಬರುತ್ತೆ. ಇದನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಹಾಗಾದರೆ ಈ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಲು ಯಾವ ರೀತಿಯಾಗಿ ದಾಖಲೆಗಳು ಬೇಕಾಗ್ತಾವಪ್ಪ ಅಂದ್ರೆ, ಮೊದಲನೇದಾಗಿ ಇಲ್ಲಿ ಹಣಕಾಸುದಾರರಿಂದ NOC ಪ್ರಮಾಣ ಪತ್ರ ಬೇಕಾಗ್ತದ. NOC ಪ್ರಮಾಣ ಪತ್ರ ಅಂದ್ರೆ ಯಾವುದೇ ಆಕ್ಷೇಪಣೆ ಇಲ್ಲ ಅನ್ನೋಂಗ. ಅಂದರೆ ನೀವು ಇನ್ನೊಬ್ಬರ ಕಡೆ ವಾಹನ ಖರೀದಿ ಮಾಡಿರ್ತೀರಿ, ಅವರಿಂದ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಇಲ್ಲಿ ಯಾವುದೇ ಆಕ್ಷೇಪಣೆ ಇಲ್ಲ ಅನ್ನೋಂಗ ಆ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ವಾಹನದ RC card ಬೇಕಾಗ್ತದೆ ನೋಡು, ಅಂದ್ರೆ ನೋಂದಣಿ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಯಾವುದು ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಸಂಬಂಧಪಟ್ಟಂಥ ಅರ್ಜಿದಾರನ ವಿಳಾಸದ ಪುರಾವೆ ಕೂಡ ಬೇಕಾಗ್ತದೆ. ವಿಳಾಸದ ಪುರಾವೆ ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಮತ್ತು ವೋಟರ್ ID ಆಗಿರ್ಬೋದು, ಯಾವುದಾದ್ರೂ ಒಂದಿದ್ರೆ ನಡೀತದ. ನೆಕ್ಸ್ಟು ಈ ಅರ್ಜಿನ ಸಲ್ಲಿಸಲು ಸಂಬಂಧಪಟ್ಟಂಥ ಇಂತಿಷ್ಟು ಶುಲ್ಕವಿರುತ್ತೆ. ಆ ಶುಲ್ಕವನ್ನು ನೀವು ಅಲ್ಲಿ RTOದೊಳಗೆ ಕಟ್ಟಬೇಕಾಗತ್ತೆ. ಕಟ್ಟಿ ಅರ್ಜಿಯನ್ನು ಸಲ್ಲಿಸ್ಬೇಕು ನೋಡಿ ಸ್ನೇಹಿತರೆ. ನೆಕ್ಸ್ಟು ನಿಮ್ಮ RC card ಕಳೆದು ಹೋಗಿರ್ತದೆ. ಇನ್ನೊಂದು ನಕಲಿ RC ಕಾರ್ಡನ್ನು ಪಡೆಯಲು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸ್ಬೇಕಂತ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ಇಲ್ಲಿ ನಿಮ್ಮ ವಾಹನದ RC card ಕಳೆದು ಹೋದರೆ ನೀವು RTOದೊಳಗೆ ಫಾರ್ಮ್ ನಂಬರ್ 26 ಅಂತ ಬರುತ್ತೆ. ಈ 26 ಅನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ನೋಡಿ ಸ್ನೇಹಿತರೆ. ಈ ಅರ್ಜಿಯನ್ನು ಸಲ್ಲಿಸಲು ಯಾವ ರೀತಿಯಾಗಿ ದಾಖಲೆ ಬೇಕಾಗುತ್ತಪ್ಪ ಅಂದ್ರೆ ಪೊಲೀಸರ FIR ಪ್ರತಿ ಬೇಕಾಗ್ತದೆ. ಅಂದ್ರೆ ನೀವು ನಿಮ್ಮ ವಾಹನ ಕಳೆದಿದ್ದಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ, ಆದರೆ FIR ಒಂದು ಪ್ರತಿ ಬೇಕಾಗ್ತದೆ, ಜೆರಾಕ್ಸ್ ಕಾಪಿ. ಅದ್ರ ಜೊತೆಗೆ ವಾಹನದ ಮಾಲೀಕನ ವಿಳಾಸದ ಪುರಾವೆ ಬೇಕಾಗ್ತದೆ. ಅರ್ಜಿ ಸಲ್ಲಿಸುವನ ವಿಳಾಸದ ಪುರಾವೆ ಬೇಕಾಗ್ತದೆ. ವಿಳಾಸದ ಪುರಾವೆ ಅಂದ್ರೆ ಗೊತ್ತಿದೆ, ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಯಾವುದಾದ್ರೂ ಒಂದು ಬೇಕಾಗ್ತದೆ. ನೆಕ್ಸ್ಟು ಹಣಕಾಸುದಾರರಿಂದ NOC ಪ್ರಮಾಣ ಪತ್ರ ಬೇಕಾಗ್ತದೆ. ಅಂದ್ರೆ ಒಂದು ವೇಳೆ ನೀವು ವಾಹನವನ್ನು ಸಾಲದಾರನಿಂದ ಖರೀದಿ ಮಾಡಿದ್ದರೆ ಅದಕ್ಕೆ NOC ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ವಾಹನ ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ವಿಮಾ ಪ್ರಮಾಣ ಪತ್ರ ಅಂದ್ರೆ ಇನ್ಸೂರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದೆ. ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಯಾವುದು ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ಅನ್ವಯವಾಗುವ ಶುಲ್ಕ ಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಫಾರ್ಮ್ ನಂಬರ್ 26 ಯಾವುದ್ರ ಬಗ್ಗೆ ಹೇಳ್ತದೆ? Application for issue of duplicate certificate of registration. Duplicate RC ಕಾರ್ಡನ್ನು ಪಡಿಬೇಕಾದ್ರೆ RTOದೊಳಗೆ ಹೋಗಿ ಫಾರ್ಮ್ ನಂಬರ್ 26 ಅನ್ನು ಫುಲ್ಫಿಲ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟು ಇತರ ರಾಜ್ಯಗಳಿಂದ ತಂದ ವಾಹನಗಳ ನೋಂದಣಿ ಯಾವ ರೀತಿಯಪ್ಪ ಅಂದ್ರೆ, ನೀವು ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಬೇರೆ ರಾಜ್ಯದೊಳಗೆ ವಾಹನವನ್ನು ಬಳಸಬೇಕಾದ್ರೆ ಅಥವಾ ವಾಹನದ RCಯನ್ನು ಬೇರೆ ರಾಜ್ಯದಿಂದ ಕರ್ನಾಟಕ ರಾಜ್ಯಕ್ಕೆ ವರ್ಗಾಯಿಸಬೇಕಾದರೆ ನೀವು ಈ ಕೆಳಗಿನ ದಾಖಲೆಗಳನ್ನು ಸಲ್ಲಿಸಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅದರ ಜೊತೆಗೆ ನಿಮ್ಮ ವಾಹನವನ್ನು ಕೂಡ RTOದೊಳಗೆ ತಪಾಸಣೆಗೆ ಹಾಜರಿಪಡಿಸಬೇಕಾಗತ್ತೆ.
ಫಾರ್ಮ್ ನಂಬರ್ 27 ಅಂತ ಬರುತ್ತೆ. ಇದನ್ನು ಪಡೆದು ನೀವು RTOದೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈ ಅರ್ಜಿಯನ್ನು ಸಲ್ಲಿಸಲು ಯಾವ ರೀತಿಯಾಗಿ ದಾಖಲೆಗಳು ಬೇಕಾಗ್ತವಪ್ಪ ಅಂದ್ರೆ, ಮೊದಲನೇದಾಗಿ ಇಲ್ಲಿ ಸಂಬಂಧಪಟ್ಟಂಥ ವಾಹನದ ಚೆಸ್ಸಿ ಪ್ರಿಂಟ್ ಪ್ರತಿ ಬೇಕಾಗ್ತದೆ. ನೆಕ್ಸ್ಟು ವಾಹನವನ್ನು ಮೂಲತಃ ನೋಂದಾಯಿಸಿದರೆ RTOನಿಂದ ಫಾರ್ಮ್ ನಂಬರ್ 28ರಲ್ಲಿ ನಿರಾಕ್ಷೇಪಣಾ ಪ್ರಮಾಣ ಪತ್ರ ಬೇಕಾಗ್ತದೆ. NOC ನೋಡಿ ಸ್ನೇಹಿತರೆ, NOC ಪ್ರಮಾಣ ಪತ್ರ ಬೇಕಾಗ್ತದೆ. ಯಾವುದು ಆಕ್ಷೇಪಣೆ ಇಲ್ಲ ಅನ್ನೋಂಗ. ಅಂದರೆ ಈ ವಾಹನ ಏನಾದರೂ ಬೇರೆ ರಾಜ್ಯಗಿದ್ದರೆ ಅಲ್ಲಿಯೂ RTOನಿಂದ NOC ಪ್ರಮಾಣ ಪತ್ರ ಬೇಕಾಗ್ತದೆ. NOC ಪ್ರಮಾಣ ಪತ್ರ ಬೇಕಪ್ಪ ಅಂದ್ರೆ ಫಾರ್ಮ್ ನಂಬರ್ 28ನ್ನು ಪಡಿಬೇಕಾಗ್ತದೆ. ಸಂಬಂಧಪಟ್ಟಂಥ RTO ಹೋಗಿ ಫಾರ್ಮ್ ನಂಬರ್ 28ನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಿ ಅದನ್ನು ತರಬೇಕಾಗ್ತದೆ. ನೆಕ್ಸ್ಟು ವಾಹನದ ನೋಂದಣಿ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ, ಅಂದ್ರೆ RC card ಬೇಕಾಗ್ತದೆ. ನೆಕ್ಸ್ಟು ವಾಹನ ಮಾಲೀಕನ ವಿಳಾಸದ ಪುರಾವೆ ಬೇಕಾಗ್ತದೆ. ಈಗ ಸಂಬಂಧಪಟ್ಟಂಥ ಏನು ಅರ್ಜಿ ಸಲ್ಲಿಸಿರ್ತಾನಲ್ಲ, ಅವನ ವಿಳಾಸದ ಪುರಾವೆ ಬೇಕಾಗ್ತದೆ. ವಿಳಾಸದ ಪುರಾವೆ ಅಂದರೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಯಾವುದಾದ್ರೂ ಒಂದು. ನೆಕ್ಸ್ಟು ವಾಹನ ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ವಿಮಾ ಪ್ರಮಾಣ ಪತ್ರ ಅಂದರೆ ಏನು ಹೇಳಿ? ಇನ್ಸೂರೆನ್ಸ್ ಸರ್ಟಿಫಿಕೇಟ್ ಬೇಕಾಗ್ತದೆ. ನೆಕ್ಸ್ಟು ಮಾಲಿನ್ಯ ನಿಯಂತ್ರಣದಲ್ಲಿ ಅನ್ನುವ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಯಾವುದು? ಎಮಿಷನ್ ಟೆಸ್ಟ್ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ ಇಲ್ಲಿ. ನೆಕ್ಸ್ಟು ವಿಳಾಸದಲ್ಲಿ ಬದಲಾವಣೆಯನ್ನು ಸಲ್ಲಿಸಲು ಫಾರ್ಮ್ ನಂಬರ್ 29, 30 ಅಥವಾ 33 ಅಂತ ಬರ್ತಾವೆ. ಒಂದು ವೇಳೆ ನಿಮ್ಮ ವಿಳಾಸ ಬದಲಾವಣೆ ಮಾಡ್ಬೇಕಪ್ಪ ಅಂದ್ರೆ ಫಾರ್ಮ್ ನಂಬರ್ 20, 30, 33 ಈ ಮೂರು ಫಾರ್ಮನ್ನು ಪಡಿಬೇಕು ನೀವು RTOದೊಳಗೆ ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟು RCಯಲ್ಲಿ ಮಾಲೀಕತ್ವ ಮತ್ತು ವಿಳಾಸದ ಬದಲಾವಣೆಗೂ ಕೂಡ ಫಾರ್ಮ್ ಸಂಖ್ಯೆ 29, 30, 33ನ್ನು ಈ ಮೂರು ಫಾರ್ಮನ್ನು RTOದೊಳಗೆ ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ ನೋಡಿ ಸ್ನೇಹಿತರೆ. ಸಂಬಂಧಪಟ್ಟಂಥ ಶುಲ್ಕ ಇರುತ್ತೆ, ಶುಲ್ಕವನ್ನು ನೀಡಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿದಾವ ಫಾರ್ಮ್ ನಂಬರ್ 27 ಯಾವುದಕ್ಕೆ ಸಂಬಂಧಪಟ್ಟಿತ್ತು? Application for assignment of new registration mark to a motor vehicle. Next form number 29 ಯಾವುದಕ್ಕೆ ಸಂಬಂಧಪಟ್ಟಿದ್ದು? Notice of transfer of ownership of a motor vehicle. ಈ ರೀತಿ ಫಾರ್ಮ್ ಇರ್ತವವು. ಇವನ್ ಪಡೆದು RTOದೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಫಾರ್ಮ್ ನಂಬರ್ 30 ಯಾವುದಕ್ಕೆ ಹೇಳ್ತದ? Application for intimation and transfer of ownership of motor vehicle. Next form number 33 ಯಾವುದಕ್ಕೆ ಹೇಳ್ತಾ? Intimation of change of address recorded in the certificate of registration and office records. RC card ಬದಲಾವಣೆ ಮಾಡ್ಬೇಕಂದ್ರೆ ಫಾರ್ಮ್ ನಂಬರ್ 33 ಪಡಿಬೇಕಾಗ್ತದೆ. ಈ ರೀತಿ ಫಾರ್ಮ್ ಇರ್ತಾವ. ನೆಕ್ಸ್ಟು ವಾಹನಕ್ಕೆ NOCಯನ್ನು ಪಡೆಯಲು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂದ್ರೆ, ವಾಹನವನ್ನು ಬೇರೆ ರಾಜ್ಯಕ್ಕೆ ವರ್ಗಾಯಿಸಬೇಕಾದ್ರೆ ಅಲ್ಲಿ RTOನಿಂದ NOC ಬೇಕಾಗ್ತದೆ. ಈ NOCಯನ್ನು ಪಡೆಯಲು ಯಾವ ರೀತಿಯಾಗಿ ಅರ್ಜಿಯನ್ನು ಪಡಿಬೇಕು? ಫಾರ್ಮ್ ನಂಬರ್ 28 ಅಂತ ಬರುತ್ತೆ RTOದೊಳಗೆ. ಅದನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಅದ್ರ ಜೊತೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದಲ್ಲ, ನೀವು ಮೂರು ಪ್ರತಿ ಕೊಡಬೇಕಾಗ್ತದೆ RTOದೊಳಗೆ. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ದಾಖಲೆ ಬೇಕಾಗ್ತಪ್ಪ ಅಂದ್ರೆ, ಪೊಲೀಸರಿಂದ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಬೇಕಾಗ್ತದೆ. ನೆಕ್ಸ್ಟು ಅರ್ಜಿದಾರರ ವಿಳಾಸದ ಪುರಾವೆ ಬೇಕಾಗ್ತದೆ. ವಿಮಾ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಮಾಲಿನ್ಯ ನಿಯಂತ್ರಣದಲ್ಲಿ ಅನ್ನುವ ಪ್ರಮಾಣ ಪತ್ರ ಕೂಡ ಬೇಕಾಗ್ತದೆ. ಯಾವುದ್ರದ್ದು ಸಂಬಂಧಪಟ್ಟಂಥ ವಾಹನದ ಡಾಕ್ಯುಮೆಂಟ್ಸ್ ಬೇಕಾಗ್ತವೆ ಇಲ್ಲಿ.
ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ನಮ್ಮ ಕರ್ನಾಟಕದಲ್ಲಿ RTOನಿಂದ ಚಾಲನೆಗೆ ಪರವಾನಗಿ ಪತ್ರವನ್ನು ಪಡೆಯಲು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕಂತ ತಿಳ್ಕೊಂತ ಹೋಗೋಣ. ಹಾಗಾದರೆ ಮೊದಲೇದಾಗಿ ನಾವು ಹೊಸದಾಗಿ ಲೈಸೆನ್ಸನ್ನು ಪಡಿಬೇಕಾದ್ರೆ RTOದೊಳಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅದು ಬೈಕದ್ದಾಗಿರ್ಬೋದು, ಕಾರದ್ದಾಗಿರ್ಬೋದು, ಎನಿ ಒನ್ ಯಾವುದಾದ್ರೂ ಆಗಿರ್ಬೋದು. ಅರ್ಜಿಯನ್ನು ಸಲ್ಲಿಸಲು RTOಗೆ ಹೋಗಿ ಅಲ್ಲಿ ಫಾರ್ಮ್ ನಂಬರ್ 4 ಅಂತ ಬರುತ್ತೆ. ಆ ಫಾರ್ಮ್ ನಂಬರ್ 4 ಪಡೆದು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. ಈ ಅರ್ಜಿಯನ್ನು ಸಲ್ಲಿಸಲು ಕೆಲವಿಷ್ಟು ದಾಖಲೆಗಳು ಕೂಡ ಬೇಕಾಗ್ತವ. ಅವ್ಯಾವಪ್ಪ ಅಂದ್ರೆ ಸಂಬಂಧಪಟ್ಟಂಥ ಅರ್ಜಿದಾರನ ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕಾಗ್ತವ ಮತ್ತು ನೀವು ವಾಹನ ಹೊಂದಿದ್ದರೆ ವಾಹನದ ಸಂಬಂಧಪಟ್ಟಂಥ ದಾಖಲೆಗಳು ಬೇಕಾಗ್ತವ. ದಾಖಲೆ ಅಂದರೆ ಏನೇನಾಗಿರ್ಬೋದು ಹೇಳಿದ್ರೆ RC card ಆಗಿರ್ಬೋದು, ಎಮಿಷನ್ ಟೆಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು ಮತ್ತು ಇನ್ಶೂರೆನ್ಸ್ ಸರ್ಟಿಫಿಕೇಟ್ ಆಗಿರ್ಬೋದು. ಈ ರೀತಿಯಾಗಿ ಸರ್ಟಿಫಿಕೇಟ್ ಬೇಕಾಗ್ತವೆ ಸಂಬಂಧಪಟ್ಟಂಥ ವಾಹನದ. ನೆಕ್ಸ್ಟು ಅರ್ಜಿದಾರನ SSLC certificate ಬೇಕಾಗ್ತದೆ ಅಥವಾ ಪ್ಯಾನ್ ಕಾರ್ಡ್ ಬೇಕಾಗ್ತದೆ, ಮತದಾರರ ಪ್ರಮಾಣ ಪತ್ರ ಬೇಕಾಗ್ತದೆ. ಯಾವುದಾದರೂ ಒಂದಿದ್ರೆ ನಡೀತದೆ. ಕಂಪಲ್ಸರಿಯಾಗಿ SSLC certificate ಬೇಕಾಗ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಪಡಿತರ ಚೀಟಿನೂ ಕೂಡ ಬೇಕಾಗ್ತದೆ. ಒಳ್ಳೆ ಇದ್ರ ನಡೀತದೆ, ಇಲ್ಲಿಗೆ ನಡೀತದೆ, ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಆದ್ರೆ ಸಾಕು ಸ್ನೇಹಿತರೆ. ನೆಕ್ಸ್ಟು ಸಂಬಂಧಪಟ್ಟಂಥ ಅರ್ಜಿದಾರನ ಸಹಿಯನ್ನು ಹೊಂದಿರುವ ಫೋಟೋ ಆಗಿರ್ಬೋದು, ಪ್ಯಾನ್ ಆಗಿರ್ಬೋದು, ಆಧಾರ್ ಅಥವಾ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕಾಗ್ತಾವೆ. ಅಂದ್ರೆ ಆ ಜೆರಾಕ್ಸ್ ತೆಗಿಸಿ ಅವ್ರ ಮ್ಯಾಗ ಸಹಿ ಮಾಡ್ಬೇಕಾಗ್ತದೆ ನೀವು ಅಲ್ಲಿ. ನೆಕ್ಸ್ಟು ಪರವಾನಗಿ ಅರ್ಜಿ ಬೇಕಾಗ್ತದೆ. ಪರವಾನಗಿ ಅರ್ಜಿ ಅಂದ್ರೇನು? ಫಾರ್ಮ್ ನಂಬರ್ 4 ಅಂತ ಬರುತ್ತೆ. ಇದನ್ನು ಪಡೆದು ಅರ್ಜಿಯನ್ನು ಫುಲ್ಫಿಲ್ ಮಾಡಿ RTOದೊಳಗೆ ಸಲ್ಲಿಸ್ಬೇಕಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಶುಲ್ಕನೂ ಕೂಡ ಇರ್ತದೆ. ಆ ಶುಲ್ಕವನ್ನು ಅಲ್ಲಿ ಕಟ್ಟಿ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕಾಗ್ತದೆ. ಯಾವುದಾದ್ರು form number 4 very very important. ಹೊಸ ಲೈಸೆನ್ಸನ್ನು ಅರ್ಜಿ ಹಾಕಲು ಫಾರ್ಮ್ ನಂಬರ್ 4 ಬೇಕಾಗ್ತದೆ ನೋಡಿ ಸ್ನೇಹಿತರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಫಾರ್ಮ್ ನಂಬರ್ 4 ಯಾವುದಕ್ಕಿದು? Form 4 of application for licence to drive a motor vehicle. Next ಒಂದು ವೇಳೆ ನೀವು ನಿಮ್ಮ ಲೈಸೆನ್ಸನ್ನು ರಿನ್ಯೂವಲ್ ಮಾಡ್ಬೇಕಪ್ಪ ಅಂದ್ರೆ ಫಾರ್ಮ್ ನಂಬರ್ ಎಷ್ಟು ಪಡಿಬೇಕು? ಫಾರ್ಮ್ ನಂಬರ್ 9 ಪಡಿಬೇಕಾಗ್ತದೆ. 9 ಪಡೆದು ನೀವು RTOದೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ ನೋಡಿ ಸ್ನೇಹಿತರೆ. ಫಾರ್ಮ್ ನಂಬರ್ 4 ಹೊಸದಾಗಿ ಚಾಲನೆಗೆ ಪರವಾನಗಿ ಪಡೆಯಲಾಗಿದ್ದರೆ ಫಾರ್ಮ್ ನಂಬರ್ ಮತ್ತು ಈಗಾಗಲೇ ಅವ್ನ ಲೈಸೆನ್ಸ್ ಇರ್ತದ, ಅವ ರಿನ್ಯೂವಲ್ ಮಾಡಿಸ್ಬೇಕಾಗಿತ್ತಂದ್ರೆ ಫಾರ್ಮ್ ನಂಬರ್ 9 ಪಡಿಬೇಕಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಇವು. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ತಿಳಿಸಿ. Once again thank you.